ಪತಂಜಲಿ ಜಾಹೀರಾತನ್ನ ನಿರ್ಬಂಧಿಸಿದೀಗ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿದೆ. ಪತಂಜಲಿ ನಿರ್ಬಂಧಿಸದ ಬಗ್ಗೆ ಕೇಂದ್ರಕ್ಕೂ ಕೂಡ ಸುಪ್ರೀಂ ತರಾಟೆಯನ್ನ ತೆಗೆದುಕೊಂಡಿದೆ. ರಾಜ್ಯ ಸರ್ಕಾರಗಳು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿದೆ ಕೇಂದ್ರ ಸರ್ಕಾರ. ಹೀಗಾಗಿ ವಿಚಾರಣೆ ವೇಳೆ ಸಾಲಿಸಿಟರ್ ಜನರಲ್ ಕೆಎಂ ನಟರಾಜ್ ಅವರು ಈ ರೀತಿಯಾಗಿ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರೇ ರಾಜ್ಯದಲ್ಲಿ ಪತಂಜಲಿ ಉತ್ಪನ್ನವನ್ನ ನಿಷೇಧಿಸಿ, ಸಿದ್ದರಾಮಯ್ಯನವರೇ ಇದೇ ಸಕಾಲ ಕೇಂದ್ರ ಸರ್ಕಾರವೇ ಈ ರೀತಿಯಾಗಿ ಹೇಳಿದೆ, ರಾಜ್ಯದ ಜನರ ಆರೋಗ್ಯ ಮುಖ್ಯವಾಗಿದ್ರೆ ನಕಲಿ ಔಷಧಿಯನ್ನ ಬ್ಯಾನ್ ಮಾಡಿ. ಪತಂಜಲಿಗೆ ಈಗಾಗಲೇ ಸುಪ್ರೀಂ ಕೋರ್ಟ್ ವಾರ್ನಿಂಗ್ ಕೂಡ ನೀಡಿದೆ. ರಾಜ್ಯದಲ್ಲೂ ಕೂಡ ಕಠಿಣ ಕ್ರಮವನ್ನ ಕೈಗೊಳ್ಳಿ, ಪತಂಜಲಿಯನ್ನ ಬ್ಯಾನ್ ಮಾಡಿ, ಜನರ ಆರೋಗ್ಯವನ್ನ ಗಮನದಲ್ಲಿ ಇಟ್ಕೊಂಡು ಈ ರೀತಿಯಾದಂತ ಕೆಲಸವನ್ನ ಮಾಡಬೇಕು. ಪತಂಜಲಿಗೆ ಈಗಾಗಲೇ ಸುಪ್ರೀಂ ಕೋರ್ಟ್ ಕೂಡ ವಾರ್ನಿಂಗ್ ಅನ್ನ ನೀಡಿದೆ. ರಾಜ್ಯದಲ್ಲೂ ಕಠಿಣ ಕ್ರಮವನ್ನ ಕೈಗೊಳ್ಳಿ ಅಂತ. ಅಷ್ಟೇ ಅಲ್ಲದೆ ಪತಂಜಲಿಯನ್ನ ಬ್ಯಾನ್ ಮಾಡಬೇಕಾಗಿದೆ. ಪತಂಜಲಿ ಜಾಹೀರಾತನ್ನ ನಿರ್ಬಂಧಿಸಿ ಸುಪ್ರೀಂ ಕೋರ್ಟ್ ಏನಿದೀಗ ಆದೇಶವನ್ನ ನೀಡಿದೆ. ಅಷ್ಟೇ ಅಲ್ಲದೆ ಪತಂಜಲಿಯನ್ನ ನಿರ್ಬಂಧಿಸದ ಬಗ್ಗೆ ಕೂಡ ಕೇಂದ್ರಕ್ಕೂ ಸುಪ್ರೀಂ ಇದೀಗ ತರಾಟೆಯನ್ನ ಕೂಡ ತೆಗೆದುಕೊಂಡಿದೆ. ರಾಜ್ಯ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಇದೀಗ ಕೇಂದ್ರ ಸೂಚಿಸಿರುವಂತದ್ದು. ಹೀಗ ಇನ್ನು ವಿಚಾರಣೆ ವೇಳೆ ಸಾಲಿಸಿಟರ್ ಜನರಲ್ ಕೆಎಂ ನಟರಾಜ್ ಹೇಳಿಕೆಯನ್ನ ನೀಡಿದ್ದಾರೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರೇ ರಾಜ್ಯದಲ್ಲಿ ಪತಂಜಲಿ ಉತ್ಪನ್ನವನ್ನ ನಿಷೇಧಿಸಬೇಕು. ಅಷ್ಟೇ ಅಲ್ಲದೆ ಸಿದ್ದರಾಮಯ್ಯನವರೇ ಇದೇ ಸಕಾಲ ಕೇಂದ್ರ ಸರ್ಕಾರವೇ ಹೇಳಿಕೆಯನ್ನ ನೀಡಿರುವಂತದ್ದು. ಹೀಗಾಗಿ ರಾಜ್ಯದ ಜನರ ಆರೋಗ್ಯವನ್ನ ಗಮನದಲ್ಲಿ ಇಟ್ಕೊಂಡು ನಕಲಿ ಔಷಧಿಯನ್ನ ನಿಷೇಧಿಸಿ. ಪತಂಜಲಿಗೆ ಈಗಾಗಲೇ ಸುಪ್ರೀಂ ಕೋರ್ಟ್ ವಾರ್ನಿಂಗ್ ಅನ್ನ ಕೂಡ ನೀಡಿದೆ. ರಾಜ್ಯದಲ್ಲೂ ಕೂಡ ಕಠಿಣ ಕ್ರಮವನ್ನ ಕೈಗೊಳ್ಳಿ, ಪತಂಜಲಿಯನ್ನ ಬ್ಯಾನ್ ಮಾಡಿ ರಾಜ್ಯ ಸರ್ಕಾರಗಳು ಕ್ರಮ ಕೈಗೊಳ್ಳುವಂತೆ ಕೂಡ ಇದೀಗ ಮಾಹಿತಿಯನ್ನ ನೀಡಲಾಗಿದೆ. ಪತಂಜಲಿ ಜಾಹೀರಾತನ್ನ ನಿರ್ಬಂಧಿಸಿ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿದೆ.